ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ತಾಂತ್ರಿಕ್ ಎಂ ಪಿ ನಾಯಕ. ಮೇಷ ರಾಶಿಯ ಡಿಸೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಿಮ್ಮ ರಾಶಿ ಏನಾದರೂ ಮೇಷ ರಾಶಿ ಆಗಿದ್ರೆ ಇನ್ನು ಮುಂದೆ ನೀವು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಎಲ್ಲಾ ಕಷ್ಟ ನಷ್ಟಗಳು ಎಲ್ಲವೂ ಕೂಡ ಪರಿಹಾರ ಆಗಿ ನಿಮ್ಮ ಎಲ್ಲ ಆಸೆಗಳು ಕೂಡ ಈಡೇರುವಂತಹ ಸಮಯ ಇದಾಗಿದೆ. ಹಾಗಾದರೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ಕರೆ ಮಾಡಬಹುದು. ವೀಕ್ಷಕರೇ, ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಮೇಷರಾಶಿಗೆ ಗುರುಬಲ ಅನ್ನುವಂಥದ್ದು ಬರ್ತದೆ. ಹಾಗಾಗಿ ಸೂರ್ಯ ಆಗಿರಬಹುದು, ಮಂಗಳ ಆಗಿರಬಹುದು, ಬುಧ ಆಗಿರಬಹುದು, ಈ ಸ್ಥಾನದ ಬದಲಾವಣೆಗಳಿಂದ ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳು ಬಹಳ ಶುಭಕರವಾಗಿದ್ದು ವ್ಯಾಪಾರದಲ್ಲಿ ಹೆಚ್ಚಿನ ಅಭಿವೃದ್ಧಿ ಅನ್ನುವಂಥದ್ದು ಕಾಣ್ತದೆ. ವ್ಯಾಪಾರದಲ್ಲಿ ಎಲ್ಲೇ ವ್ಯಾಪಾರಗಳನ್ನು ಮಾಡಿದ್ರು ಕೂಡ ನಷ್ಟ ನಷ್ಟ ಅಂತ ಹೇಳ್ತಾ ಇರುವಂತಹ ಜನರಿಗೆ, ಮುಖ್ಯವಾಗಿ ಮೇಷರಾಶಿ ಜನರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಥೇಚ್ಛವಾಗಿ ವ್ಯಾಪಾರದಿಂದ ಅಭಿವೃದ್ಧಿ ಅನ್ನುವಂಥದ್ದು ರಾಶಿ ಭವಿಷ್ಯದ ಮೂಲಕ ನಾವು ತಿಳ್ಕೋಬಹುದು. ಮತ್ತು ಹಳೆಯ ಹೂಡಿಕೆಗಳಿಂದ ಅಭಿವೃದ್ಧಿ ಅಂದ್ರೆ ಹಳೆಯ ಹೂಡಿಕೆಗಳು, ಓಲ್ಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೇವೆ. ಎಲ್ಲಿಯಾದ್ರೂ ನಾವು ಇನ್ವೆಸ್ಟ್ಮೆಂಟ್ ಆಲ್ರೆಡಿ ಮಾಡಿದಿದ್ರೆ ಅದರಿಂದ ಲಾಭವನ್ನ ಪಡ್ಕೊಳ್ಳುವಂತ ಸಮಯ ಕೂಡ ಈ ಒಂದು ಡಿಸೆಂಬರ್ ತಿಂಗಳಲ್ಲೇ ನಿಮಗೆ ಬರಬಹುದು. ಮತ್ತು ಯಾವುದಾದ್ರೂ ಕೆಲಸಗಳು ಅಪೂರ್ಣಗೊಳ್ತಾ ಇದ್ರೆ ಅಥವಾ ಯಾವುದಾದ್ರೂ ಸ್ಟಕ್ ಆಗಿರುವ ಕೆಲಸಗಳು ಏನಾದ್ರೂ ಇದುವರೆಗೂ ಇದ್ದಿದ್ದಂತಾದ್ರೆ ಆ ಎಲ್ಲಾ ಕೆಲಸಗಳು ಕೂಡ ಡಿಸೆಂಬರ್ ತಿಂಗಳಲ್ಲೇ ಎಲ್ಲವೂ ಕೂಡ ಪೂರ್ಣ ಆಗುವಂತ ಅವಕಾಶಗಳು ಕೂಡ ಖಂಡಿತವಾಗ್ಲೂ ಇದೆ. ಮತ್ತು ಯಾರಿಗಾದ್ರೂ ಬೇಜವಾಬ್ದಾರಿತನೆಯಿಂದ ಅವರ ಅವಮಾನಗಳನ್ನು ಮಾಡ್ತಾ ಇದ್ರೆ ಇನ್ನೂ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಅವರ ಗೌರವಗಳು ಕೂಡ ಹೆಚ್ಚಾಗುವಂತ ಸಮಯ ಈ ಒಂದು ಡಿಸೆಂಬರ್ ತಿಂಗಳಲ್ಲೇ ಆಗ್ತದೆ. ಮತ್ತು ಉದ್ಯೋಗ ಏನಾದ್ರೂ ಹುಡುಕ್ತಾ ಇದ್ರೆ ನೀವು ಮೇಷರಾಶಿಯ ಜನರು ಡಿಸೆಂಬರ್ ತಿಂಗಳಲ್ಲಿ ಉದ್ಯೋಗದಲ್ಲಿ ಕೂಡ ಅಭಿವೃದ್ಧಿ, ಉದ್ಯೋಗ ಅವಕಾಶಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ಬಂದು ಉದ್ಯೋಗ ಕೂಡ ಸಿಗೋ ರೀತಿಯಾದಂಥ ಲಕ್ಷಣಗಳು ಕೂಡ ಈ ಒಂದು ಡಿಸೆಂಬರ್ ತಿಂಗಳಲ್ಲೇ ಬರ್ತಾ ಇದೆ. ಮತ್ತು ಯಾವುದಾದ್ರೂ ಕಲಹಗಳಿಂದ ಬೇಸತ್ತು ಹೋಗ್ತಾ ಇದ್ರೆ ಡಿಸೆಂಬರ್ ತಿಂಗಳಿಂದ ಕೆಲವು ಸ್ಥಾನಗಳ, ಕೆಲವು ಗ್ರಹಗಳ ಸ್ಥಾನಗಳಿಂದ ಬದಲಾವಣೆಗಳಿಂದ ಖಂಡಿತವಾಗ್ಲೂ ಕಲಹಗಳಿಂದ ದೂರ ಆಗಿ ನೆಮ್ಮದಿಯ ಜೀವನವನ್ನು ಕೂಡ ಮಾಡ್ಕೊಳ್ಬೋದು. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುವಂತಹ ಬಹಳ ಮುಖ್ಯವಾದಂತಹ ಒಂದು ತಿಂಗಳು ಈ ಒಂದು ಡಿಸೆಂಬರ್ ತಿಂಗಳಾಗಿದೆ. ಹಾಗಾದ್ರೆ ವೀಕ್ಷಕರೇ, ಇದೇ ರೀತಿಯಾಗಿರುವಂತಹ ವಿಡಿಯೋಗಳು ಬೇಕಾಗಿದ್ದಲ್ಲಿ ನೀವು ಲೈಕ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು ಮತ್ತು ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಮಾಡ್ಬೋದು. ನಮಸ್ಕಾರ.